ನಿಮ್ದು ಅಮ್ಮಯ್ಯ ಕನ್ಸ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ನನ್ನ ಮಗಂದು ಏನು ತಪ್ಪಿಲ್ಲ ಕನ್ಸ. ಆ ಮೀನು ಅವಳಲ್ಲ, ಅವಳದೇ ಎಲ್ಲ ದೊಡ್ಡ ತಪ್ಪು ಕನ್ಸ. ನನ್ನ ಮಗಳದು ಮನೆ ಮಗಂದು ಏನು ತಪ್ಪಿಲ್ಲ. ನಿಮ್ದು ಅಮ್ಮಯ್ಯ ಕನ್ಸ, ನನ್ನ ಮಗನ ಬಿಟ್ಬಿಡಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದ್ರೆ ಬಿದ್ದು ಬಿಡ್ತೀನಿ. ಹಾಂ, ಏನಾರು ಮಾಡಿ ನನ್ನ ಮಗನ ಬಿಟ್ಬಿಡಿ ಸಾ. ನನ್ನ ಮಗ ಯಾವತ್ತಿತ್ತು ತಪ್ಪು ಮಾಡೋನಲ್ಲ ಸಾ. ಅವು ಸಣ್ಣ ಪಣಿ ಇರ ಸಾಯ್ಸಕ್ಕೆ ಏಮ ಎದುರುಕತನ ಅಂಥದ್ರಲ್ಲಿ ನೀವು ಹಿಂಗಂತಿದಾರಿ ಅಲ್ಲ. ನಿಮ್ದು ಅಮ್ಮಯ್ಯ ಕನ್ಸ, ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಎಲ್ಲ ಅರೆಸ್ಟ್ ಮಾಡ್ತೀನಿ ಅಂತ ಅಂತ ಕೂತಿದ್ದೀರಲ್ಲ ನೀವು, ಹಿಂಗೆ ಮಾಡಕ್ಕೆ ಹೋಗ್ಬೇಡಿ ಕಣಿ ಸಾ. ನಿಮ್ದು ಅಮ್ಮಯ್ಯ ಸಾ, ನನ್ನ ಮಗ ಯಾವತ್ತೂ ತಪ್ಪು ಮಾಡೋಕ್ಕಿಲ್ಲ ಕನ್ಸ. ಅದು ಯಾವಳೋ ಬಿಸಿಲು ಮುಂಡೆ ಅವಳು ಹೇಳಿ ಮಾಡಿ ಇಂಥ ಕೆಲಸ ಮಾಡಿಸಿರೋದು ಸಾ. ನಾನು ಹೇಳಿಲ್ವ ನನ್ನ ಮಗ ಒಂದು ಹೀರ ಸಾಯಿಸಕ್ಕುವೆ ಹಂಚ್ಕೊತಾನ ಅಂತ? ನಿಮ್ದು ಅಮ್ಮಯ್ಯ ಕನಿಸ, ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ. ಅಲ್ಲ, ಬಂದ್ಬಿಟ್ಟು ನೀವು ಅರೆಸ್ಟ್ ಮಾಡ್ತೀನಿ ಅಂತ ಕೂತಿದ್ದಾರಲ್ಲ, ನೀವು ಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದ್ರೆ ಹಿಡ್ದು ಬಿದ್ದುಬಿಡ್ತೀನಿ. ನಿಮ್ದು ಅಮ್ಮಯ್ಯ ಕನ್ಸ, ಹೆಂಗಾರು ಮಾಡಿ ನನ್ನ ಮಗನ ಉಳಿಸ್ಕೊಡಿ. ಅಲ್ಲ, ನಾನು ಅಷ್ಟು ಹೇಳಿದ್ರು ಅದಕ್ಕೆ ನಿಮ್ಗೆ ಅರ್ಥ ಆಯ್ತಲ್ಲ ಸಾ? ಅದಕ್ಕೆ ಅರ್ಥ ಆಯ್ತಲ್ಲ ಹೇಳಿ. ಮನೇಲಿ ಯಾರು ಹೇಳಿಲ್ಲ ಸರ್, ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ರು. ನನ್ನ ಮಗನೆಲ್ಲ ಸಹ ಸಾಯಿಸಿರೋದು ಅವಳು, ಬಿತ್ರಿ ಮುಂಡೆ ಸಾಯಿಸಿರೋದು. ನನ್ನ ಮಗ ಏನು ಮಾಡಿಲ್ಲ ಕನ್ಸ.
ಸಾಕು, ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ ಸಾಕು. ಏನು ನಿನ್ನ ಮಗ ಏನೋ ಹೋಗಿರ್ಲಿಲ್ವೇನೋ, ಸಪೋರ್ಟ್ ಮಾಡಿರ್ಲಿಲ್ವೇನೋ, ಇದು ಮಾಡಿಲ್ವಾ? ಹಾಂ, ಕಂಪ್ಲೇಂಟಲ್ಲಿ ಎಲ್ಲ ಬರ್ಕೊಟ್ಟಿದ್ದಾರೆ, ಏನಾಯಿತು ಏನು ಎತ್ತ ಅಂತ ಸ್ಟೋರಿನೆಲ್ಲ ಬರ್ಕೊಟ್ಟಿದ್ದಾರೆ. ಅದು ನೋಡ್ಬಿಟ್ಟೆ ನಾವು ಬಂದಿರೋದು, ಅರ್ಥ ಆಯ್ತಾ? ಈಗ ಕಂಪ್ಲೇಂಟ್ ಆಗಿದೆ, ಅವ್ರ ಮೇಲೆ ಕೇಸ್ ಆಗಿದೆ, ಅರೆಸ್ಟ್ ಮಾಡಬೇಕು ಅಷ್ಟೇ. ಎಲ್ಲಿ ಅವರು? ಮೊದಲು ಕರೀರಿ, ಇಲ್ಲಾಂದ್ರೆ ಚೆನ್ನಾಗಿರೋದಿಲ್ಲ, ಗ್ರಹಚಾರ ಕೆಟ್ಟೋಗ್ಬಿಡ್ತವೆ.
ಸಾ, ನಿಮ್ಮ ಕಾಲು ಬಿಟ್ಬಿಡ್ತೀನಿ ಸಾ. ನಿಮ್ದು ಅಮ್ಮಯ್ಯ ಕನ್ಸ, ಹಿಂಗೆಲ್ಲ ಮಾತಾಡೋಕೆ ಹೋಗ್ಬೇಡಿ ಸಾ. ನಿಮ್ದು ಅಮ್ಮಯ್ಯ ಕನ್ಸ. ಅಲ್ಲ, ನನ್ನ ಮಗ ಏನು ತಪ್ಪು ಮಾಡಿಲ್ಲ ಕನ್ಸ. ಯಾರ್ಯಾರ್ದು ಸಮ ಸಮ ಬಿಟ್ಟು ಅವ್ರ ಬುದ್ಧಿ ಕಲ್ತ್ಕೊಬಿಟ್ಟು ಅಷ್ಟೇ. ನಿಮ್ದು ಅಮ್ಮಯ್ಯ ಕನಿಸ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡಿ. ನೀವೇ ನನ್ನ ಮಗನ ವಯಸ್ಸಯ್ಯ. ನೀವು ಆದ್ರೂ ನಿಮ್ಮ ಕಾಲಿಗೆ ಬೀಳ್ತೀನಿ. ನಿಮ್ದು ಅಮ್ಮಯ್ಯ ಕನ್ಸ.
ಅಯ್ಯೋ, ಏನು ಮಾಡ್ತಾ ಇದ್ರೆ? ಬಿಡಿ ಬಿಡಿ, ನೀವು ಮೊದಲು ಬಿಡಿ, ಎದಳಿ ನೀವು. ಅಲ್ಲ, ಏನು ಮಾಡ್ತಾ ಇದ್ದಾರೆ ಇವರು? ಏನು ತಲೆಗಿಲೆ ಕೆಟ್ಟೋಗಿದ್ಯಾ? ಆಲ್ರೆಡಿ ಅವ್ರಿಗೆ ಕೇಸ್ ಆಗಿದೆ, ಅರೆಸ್ಟ್ ಮಾಡ್ಕೋಬೇಕಾದ್ರೆ ಕಾಲಿಗೆ ಬೀಳ್ತಾರಲ್ಲ, ನಾನೇನು ಮಾಡೋಕ್ಕಾಗುತ್ತೆ? ನಾನು ನನ್ನ ಡ್ಯೂಟಿ ಮಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲ, ನೀವು ಏನು ಮಾಡ್ತಾ ಇದ್ದೀರಾ ಅಂತ ಪರಿಜ್ಞಾನ ಇದೆಯಾ? ಹಾಂ, ನಿಮ್ಗೇನು ಗೊತ್ತಾಗೋದಿಲ್ವಾ? ಕಾಲ್ಗೆಲ್ಲ ಬೀಳ್ತಾ ಇದ್ದೀರಲ್ಲ, ಅದೆಲ್ಲ ನಾವು ಮಾಡೋಕ್ಕಾಗಲ್ಲ. ಇವಾಗ ಅವ್ರು ಎಲ್ಲಿದ್ದಾರೆ ಹೇಳಿ, ಇಲ್ಲ ಮನೆಗೆ ಬಂದು ಅರೆಸ್ಟ್ ಮಾಡ್ಕೋಬೇಕಾಗುತ್ತೆ. ನಾವು ಮರ್ಯಾದೆಯಿಂದ ಕೇಳ್ತಾ ಇದ್ವಿ, ಎಲ್ಲೋದ್ರು?
ಗೊತ್ತಿಲ್ಲ ಕನ್ಸ, ಅದು ಎಲ್ಲಿಗೋದ್ನ ಗೊತ್ತಿಲ್ಲ.
ಸುಮ್ಮನೆ ನೀವು ನಮ್ಮ ಟೈಮ್ ವೇಸ್ಟ್ ಮಾಡಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಹಾಂ, ಅರ್ಥ ಆಯ್ತಾ ಅಂತ ಸುಮ್ಮನೆ ನನ್ನ ಟೈಮ್ನೆಲ್ಲ ವೇಸ್ಟ್ ಮಾಡಿ ಇದನ್ನೆಲ್ಲ ಮಾಡೋಕೆ ಹೋಗ್ಬೇಡಿ. ಸುಮ್ಮನೆ ಎಲ್ಲಿದ್ದಾರೆ ಅಂತ ಹೇಳ್ಬಿಡಿ.
ಅವ್ವ, ಅವ್ವ.
ಈ ಟೈಮಲ್ಲಿ ಇವ್ನು ಯಾತಿಗೆ ಬರಕ್ ಹೋಯ್ತಾ ಇದ್ದಾನು? ನಿನ್ಗೇನು ಬುದ್ಧಿ ಇದ್ದದ? ನಾನು ಹೇಳಿನಿ ಅತ್ತಗೆ ತೆಗೆ ಎಲ್ಲಿಗೂ ಕಳಿಬೇಡ, ಮನೇಲೇ ಇರು ನೀನು, ಪೊಲೀಸರು ಬರ್ತಾರೆ ಅಂತ. ಅಲ್ಲ, ನಮ್ಮ ಅತ್ತೆ ಎಂತ ಕೆಲಸ ಮಾಡ್ಬಿಡ್ತು ನಮ್ಗೆ ಎಂತ.
ಯಾವತ್ತೂ ಅನ್ಕೊಂಡಿದ್ದಿದ್ದಿಲ್ಲ ನಾನು ನಮ್ಮ ಅತ್ತೆ ಹಿಂಗೆ ಮಾಡ್ಬಿಡ್ತಾರೆ ಅಂತ. ಥು, ನನ್ನ ಹಣೆ ಬರ ಎಲ್ಲವ, ನನ್ನ ಹಣೆ ಬರ. ಎಂತ ಕೆಲಸ ಮಾಡ್ಬಿಟ್ರು, ಬೇಡ ಅಂತ ಕೇಳಲಿಲ್ಲ. ನಮ್ಮ ಹೊಟ್ಟೆಯವರು ಹುಡ್ಸಿರ ಅಪ್ಪಾಗಿ ನನ್ನ ಮಗನಿಗೆ ಮೋಸ ಮಾಡ್ಬಿಟ್ರು ಕನ್ಸಾಕೋ, ಮೋಸ ಮಾಡ್ಬಿಟ್ರು. ಹಾಳಾದ ಸವಾಸ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಡ್ಬಿಟ್ಟ ಜೀವನವ.
ಅಯ್ಯೋ ದೇವ್ರೇ, ಪೊಲೀಸರು ಬಂದು ನಿಂತು ಬಿಟ್ಟವ್ರೆ. ನಂಗೆ ಗೊತ್ತೇ ಆಗ್ಲಿಲ್ವಲ್ಲ ನನಗೆ ಪೊಲೀಸ್ನವ್ರು ಬರ್ತಾರೆ ಅಂತ. ಅವು ಹೇಳಿದ್ರು ಅರ್ಥ ಹೋಗ್ಬೇಡ ಅಂತ. ಏನು ಮಾಡಲಿ ನಾನು? ನನ್ನ ಕಂಡ್ರೆ ಯಾರಿಗೂ ಆಸೆ ಇಲ್ಲ ಅಂತಕೋ. ಅಮ್ಮ ಇದನ್ನೇ ಕಾಯ್ಕ ಕೂತವಳೆ, ಕುಳ್ಳ ಅಪ್ಪ ಅವರೆಲ್ಲವ. ನಾನು ಹೋಗ್ಬಿಟ್ರೆ ಮನೇಲಿ ಆರಾಮಾಗಿರ್ಬೋದು, ಮುಟ್ಬೋದು ಅಂದ್ಬಿಟ್ಟು ಇದನ್ನೇ ಕಾಯ್ಕ ಕೂತವ್ರೆ ಕತೆ. ಥೂ, ಅಲ್ಲ ಮೀನನ್ನು ಎಳ್ಕೊ ಹೊಂಟೋದ್ರಂತಲ್ಲ, ರೋ ಫೋನ್ ಮಾಡಿ ಹೇಳಿದ್ಲು. ಏನು ಮಾಡೋದು? ಹಾಂ, ಹೆಂಗಾರು ಮಾಡಿ ತಪ್ಪಿಸ್ಕೊಳ್ಳೋದಂದ್ರು ಆಗ್ಲಿಲ್ವಲ್ಲ. ಅವು ಕಂಪ್ಲೇಂಟ್ ಕೊಟ್ಬಿಟ್ರು ಪಂಚಾಯತಿ ಕಟ್ಟೇಲಿ ಆಗಿರೋ ಸಾಕಾಗಲ್ಲನೇ ಅಂದ್ಬಿಟ್ಟು. ಇವ್ರೇನು ಮನ್ಸುರ ಮನ್ಸುರ ಅಂತ ಏನೋ ಬದುಕು ಬಂದ್ಲು ತಾನೆ ಅಮ್ಮ. ಈಗ ಕಂಪ್ಲೇಂಟ್ ಕೊಡ್ತಿರ್ತಾನೆ, ಏನಾಗಿತ್ತು? ಬದುಕು ಬಂದವಳೆ, ಸತ್ಕಿತ್ತಾಗಿದ್ರೆ ಏನೋ ಒಂದು ಅನ್ಬೋದಾಗಿತ್ತು. ಬದುಕ್ಬಿಟ್ಟು ಇರೋ ಸಿಕ್ಸ್ ಎಲ್ಲ ಕೊಟ್ಬಿಟ್ಟು ಪಂಚಾಯತಿ ಕಟ್ಟೆಲ್ಲ ನಿಲ್ಸ್ಬಿಟ್ಟು ಈಗ ಇದು ಮಾಡ್ದಿದ್ರೆ ಏನಾಯ್ತಿತ್ತು ಅಂತ. ಸುಮ್ಮನೆ ಆತಗಿ ನನ್ನ ಜೀವನ ಹಾಳು ಮಾಡೋಕ್ಕೆ. ಸಾ ನಿಮ್ದು ಅಮ್ಮ ಯಾಕನ್ಸ ಬೇಕು ಅಂತ ಏನು ಮಾಡಲಿಲ್ಲ, ಬಿಟ್ಬಿಡಿ.
ಬನ್ರಿ, ನಿಮ್ಮ ಮೇಲೆ ಕೇಸ್ ಆಗಿದೆ.
ಸಾ.
ಬಾಯ್ ಮುಚ್ಚಮ್ಮ, ಬಾಯ್ ಮುಚ್ಚ.
ನಿಮ್ದು ಅಮ್ಮ ಯಾಕನ್ಸ ಹಿಂಗೆ ಮಾಡಬೇಡಿ ಕನ್ಸ. ಅಲ್ಲ, ಮಗನ ಸಂಕಟ ನಿಮ್ಗೆ ಗೊತ್ತಾಯ್ಕಿಲ್ಲ ಕನ್ಸ, ನಿಮ್ಗೆ ಗೊತ್ತಾಯ್ಕಿಲ್ಲ. ಮನೇಲಿ ಯಾರು ಇಲ್ವಲ್ಲಪ್ಪ ಭಗವಂತ. ರತ್ನಿ, ಇವ್ ರತ್ನಿ ಎಷ್ಟು ಬೇಜಾರು ಮಾಡ್ಕೊಂಡೊಳಗೆ ಏನ ಕಾಣೆಯ. ಸಾ, ನಿಮ್ ಕಾಲಿಗೆ ಬೀಳ್ತೀನಿ ಸರ್. ಸಾ, ನಿಮ್ದು ಅಮ್ಮ ಕನ್ಸ, ನಮ್ಮ ಮಗನ ಜೊತೆ ಗುರುಗಳಿಗೆ ಮಾತಾಡ್ತೀನಿ ಕನ್ಸ. ಲೋ ರಮೇಶ, ಅಲ್ಲ ಕಲ, ಮಾಡುತ್ತೆ ಬಾರ್ದು ಮಾಡಿದ್ರೆ ಆಗ್ಬಾರ್ದು ಆಯ್ತದೆ ಅಂತಾರಲ್ಲ, ಹಂಗಾಯ್ತು. ಅಲ್ಲ, ನೀನ್ ಯಾಕೆ ಸವಾಸ ಮಾಡಕ್ ಹೋಗಿದ್ದೆ? ನೀನ್ ಯಾಕೆ ಸವಾಸ ಮಾಡಕ್ ಹೋಗಿದ್ದೆ ಹೇಳು? ಕೆಲಸ ಎಲ್ಲ ಮಾಡ್ಬಿಟ್ಟು ನೀನು, ನಿನ್ಗೇನು ಗೊತ್ತಾದದು? ನನಗೆ ಗೊತ್ತು ಕಲ, ಎತ್ಕೊಳ್ಳು. ನೀನೇನು ಮಾಡ್ಬಿಟ್ಟು ಹೊಂಟೋಯ್ತಿದ್ದಿ? ಇತ್ತಗ ಅನ್ಭವಿಸಕ್ಕಾಗದೆ, ಇತ್ತಗ ಸಾಯಕ್ಕಾಗದೆ. ತೂ, ನಮ್ಮ ಹಣೆ ಬರ ಇದ್ದ ಮಕ್ಕಳೆಲ್ಲ ಎತ್ಬಿಟ್ಟು. ಊರಲ್ಲಿ ನೂರು ಜನ ನೂರು ಥರ ಮಾತಾಡ್ತಾವ್ರೆ ಕಲ. ಎತ್ತಗಂತ ಕಿವಿ ಕೊಡನೆ ನಾನು. ನಮ್ಮ ಅತ್ತೆಯವರೆಲ್ಲ ಹಿರೋದಕ್ಕೆ ಸತ್ತೋದ್ರೆ ಆಯ್ತದೆ ಕಂತಾಕೋ, ಸತ್ತೋದ್ರೆ. ಥು, ನಮ್ದು ಒಂದು ಬಾಳು, ನಮ್ದು ಒಂದು ಬದುಕು. ಎಲ್ಲವ ಹಾಡ್ಕತಾ ಕೂತಾವ್ರೆ. ಇದು ಯಾಕೆ ಹಿಂಗೆ ಹಾಡ್ತಾ ಕೂತಾವಳು? ಇವ್ಳಿಗೆ ಬುದ್ಧಿ ಇದ್ದದ್ದು ಇಲ್ವೋ? ಮಕ್ಳು ಮಕ್ಳು ಅಂತ ಸತ್ಲು ಸರಿಯಾಗಿ ಉಣಿಸ್ತಾವ್ರೆ ಅಂತ ಹಾಡ್ಕತಾ ಕೂತವ್ರೆ ಕಲ. ನನ್ನ ಮಕ್ಳು ಮಕ್ಳು ಅಂದಿದ್ಕೆ ಸರಿಯಾಗಿ ಮಾಡಿದ್ರೆ ಸಾಕು.
ಹೋಗಿ ಸುಮ್ಮನಿರು, ಅಳ್ಬೇಡ ನೀನು. ನಿನ್ನ ಹತ್ರ ಕಣ್ಚೂರು ಕತೆ, ಅಳ್ಬೇಡ ಕತೆ.
ಅಯ್ಯೋ, ಪೊಲೀಸ್ನವ್ರು ಬಂದವ್ರೆ. ಹಾ ಅತ್ತೆ, ಪೊಲೀಸ್ನವ್ರು ಎಷ್ಟೊತ್ತಾಗ ಬಂದ್ರು? ಅರೆಸ್ಟ್ ಮಾಡ್ಕೊ ಹೋದಾರ? ಅಲ್ಲ, ನಿಂತ್ಕೊಳ್ಳಿ, ಅದು ಯಾಕಂಗೆ ಸಾ? ನಿಮ್ದು ಅಮ್ಮ ಯಾಕನ್ಸ?
ಅತ್ತೆ, ಇದು ಏನತ್ತೆ? ಇದು ಯಾಕತ್ತೆ ಹಿಂಗ್ ಮಾಡ್ಬಿಟ್ರು? ನನ್ನ ಮೇಲೆ ಚಪ್ಪಲಿ ಕಲ್ಲು ಹಾಕ್ಬಿಟ್ರು ಕಂತ ಕಲೆಗೆ ನಾನು ಏನು ಮಾಡನೆ? ಅಳ್ಬೇಡ, ಸುಮ್ಮನೆ ಇರು ರತ್ನಿ. ಅಲ್ಲ, ಅದೇ ಕಾಡ್ತಿದ್ದಿ, ಇರು. ಬೇಲ್ ತಗೊಂಡು ಬಿಡ್ಸ್ಕೊ ಬರೋದ, ಸುಮ್ಮನೆ ಇರು, ನೀ ತಲೆಗೆ ಕೆಡ್ಸ್ಕೊಬೇಡಕತ್ತೆ. ಈಗ ಹತ್ರ ಏನು ಮಾಡಕ್ಕದು? ಬೇಡ ಬೇಡ ಅಂದ್ರು ಬೇರೆ ಮಾವನು ಬೇರೆ ಮಾಮೂಲು ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದರು. ಅಲ್ಲ ಕಣತ್ತೆ, ಕಂಪ್ಲೇಂಟ್ ಕೊಡೋ ಗಂಟೆ ಏನು ಮಾಡ್ತಿದ್ರಿ ನೀವು? ನಿಮ್ಗೇನು ಗೊತ್ತಾಯ್ಕಿಲ್ವಾ? ನೀವೊಂದು ಮಾತು ಹೇಳಿದ್ರೆ ಅವರು ಹ್ಞೂ ಅಂತ ಅನ್ನೋರು. ನೀವೇ ಒಂದು ಮಾತು ಹೇಳಿಲ್ಲ, ಕಥೆನೂ ಹೇಳಿಲ್ಲ ಅನ್ನೋದೇ. ಅದಕ್ಕೆ ಸುಮ್ಮನೆ ಆಗೋದ್ರು. ಅಲ್ಲ ಕಣ್ ರತ್ನಿ, ನನ್ನ ಮೇಲೆ ಯಾಕೆ ಗೂಬೆ ಕೂರ್ಸಕ್ ಬತ್ತೈತೆ ನೀನು? ಆ? ನಾನು ಎಷ್ಟೇ ಆದ ಗೊತ್ತಾ, ಪೊಲೀಸ್ನವ್ರ ಕಾಲ್ಗೂ ಬಿದ್ದೀವ್ನಿ. ಆದ್ರೂ ಯಾರು ಬಿಡ್ಲಿಲ್ಲ. ನಾನೇನು ಮಾಡನೆ? ಎಲ್ಲ ಸೇರ್ಕೊಂಡು ನಾನೇ ಗೂಬೆ ಕೂರಿಸ್ತಿದ್ದೀರಲ್ಲ. ಅತ್ತಾಗೆ ಅತ್ತೆ ಅಂತ ನಿನ್ನ ಮಕ್ಕಳನ್ನ ನೆಟ್ಟು ಸಾಕ್ನಿಲ್ಲ ಅಂತ, ಚೆನ್ನಾಗಿ ಬುದ್ಧಿ ಹೇಳ್ಕೊಡ್ಲಿಲ್ಲ ಅಂತ. ಆಯ್ತಾಗ ನಿಮ್ಮ ಮಾವ ಅಂತದೆ, ಚೆನ್ನಾಗಿ ನೆಟ್ವಾಗ ನೆರವಾಗಿ ಬೆಳೆಸ್ಲಿಲ್ಲ ಅಂತ. ಮಕ್ಳಂತವೆ, ಏನು ನನಗೆ ಏನು ಮಾಡ್ಲಿಲ್ಲ, ಏನು ಮಾಡಲಿಲ್ಲ, ಹಂಗೆ ಗೈಕಂಡು ಸಾಯ್ಕೊಂಡು ತಿನ್ನಂಗಾಯ್ತು ಅಂತ. ನೀನಂತಿದಿ, ನೀನು ಹಂಗೆ ಅಂತಿದ್ಯಲ್ಲ. ಎತ್ತೆತ್ತಾಗ ಹೊಡೆದಾಡನೆ ರೋವಾಗಿದ್ದ ಅಂತೆ ತಪ್ಪ. ನಿಮ್ಮಂತೆ ಮಕ್ಕಳನ್ನೆಲ್ಲ ಸಾಕ್ಬಿಟ್ಟು ಬೆಳೆಸ್ಬಿಟ್ಟು, ಥು, ಹಣೆ ಬರ ನಮ್ಗೆ, ಹಣೆ ಬರ ಇದು ಯಾವ ಹಣೆ ಬರ ಬಂದಿದ್ದದು? ಸರಿ ಕತೆ, ಆಗಿದ್ದಾಯ್ತು. ಈಗ ಏನ್ ಮಾಡೋದು? ಬೇಲ್ ತಕೊಳಕ್ಕೆ ದುಡ್ಡು ಕಾಸೆಲ್ಲ ಕೇಳಾರೇನೋ. ಅಯ್ಯೋ, ನೋಡಕ್ಕಾಯ್ತದ ಕಂತಕು, ನೋಡಕ್ಕಾಯ್ತದೆ. ಏನಾರು ಮಾಡ್ಬೇಕು, ಹಂಗೆ ಇರಕ್ಕಾಗದ? ದುಡ್ಡು ಕಾಸು ಕೇಳ್ತಾರೆ ಅಂದ್ರೆ ಎಲ್ಲಾರು ಮಾಡಿ ಎಲ್ಲಾರು ನೋಡದ. ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನೀನು ಯಾತಕ್ಕೆ ತಲೆ ಕೆಡ್ಸ್ಕೊ ಕೂತಿದ್ದೀನಿ ನೀನು? ಏನಾರು ಮಾಡದ, ಸುಮ್ಮನಿರು. ಇಲ್ಲ ಕುಳ್ಳಂಗ್ ಫೋನ್ ಮಾಡು. ಅಲ್ಲ ಕಣತೆ, ಕುಳ್ಳಂಗ್ ಫೋನ್ ಮಾಡೋದೆ ನಾನೇನ್ ಮಾಡನೆ ಅಂದ್ರೆ ನಾನು ಏನ್ ಮಾಡನತ್ತೆ? ಇಲ್ಲ ಕತೆ, ಹಂಗ ಅನ್ನಕ್ಕಿಲ್ಲ. ಮಾಡು ಮತ್ತು ಫೋನ್. ಮೊದಲು ಕುಳ್ಳಂಗ್ ಫೋನ್ ಮಾಡೀಗ. ರತ್ನಿ, ಜಲ್ದಿ ಫೋನ್ ಮಾಡು. ನಿಮ್ಮ ಅವನಿಗೂ ಮಾಡು, ಕಿವಿಡಮ್ಮನ್ ಕೊಡು ಅನು, ಕಿವಿಡಮ್ಮನ್ ಹೇಳು. ಎಲ್ಲ ಆರಾಮಾಗಿ ಹಾಲು ತುಪ್ಪ ಉಳ್ಕೊಂಡಿರ್ಲಿ ಅವರು. ನನ್ನ ಸಂಟ ನನಗೆ ಗೊತ್ತು. ದುಡ್ಡು ಕಾಸ್ಕೆಲ್ಲ ಏನ್ ಮಾಡನೆ ಈಗ ನಾನು? ಏನ್ ಮಾಡನೆ? ಯಾರನ್ನ ಕೇಳನೆ ಈಗ? ಇನ್ನು ಅತ್ತೆನ ಏನಾದ್ರು ಅಂದ್ರೆ ನನಗೆ ಹೋಗ್ಯಾಕ್ ಬರ್ತಾರೆ. ಇನ್ನು ನೀವು ನಮ್ಮ ಮನೆಯವನು ಉಡ್ಸ್ತಪ್ಪ ಅನ್ನೋದು ಮರ್ಯಾದೆ ಕಾಡ್ತಾರೆ. ಎಂತ ಕೆಲಸ ಮಾಡ್ಕೊ ಕೂತವನೇ ಇದ್ದಾರದು ನನ್ನ ಮಗ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ.